ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬಿಹಾರದ ಚುನಾವಣೆಯ ಫಲಿತಾಂಶದ ಹಿನ್ನೆಲೆಯಲ್ಲಿ ನೀವು ನಂಬಲಿಕ್ಕೆ ಅಸಾಧ್ಯವಾದಂಥ ಅಂಕಿ ಅಂಶಗಳನ್ನು ಈಗ ತಮ್ಮೆದುರಿಗೆ ಇಡ್ತಾ ಇದ್ದೀನಿ. ಯಾವ ಮುಸಲ್ಮಾನರ ಓಟುಗಳ ಮೇಲೆ, ಯಾವ ಯಾದವರ ಓಟುಗಳ ಮೇಲೆ ಇಡೀ ಚುನಾವಣೆ ಇಷ್ಟು ವರ್ಷಗಳ ಕಾಲ ನಡ್ಕೊಂಬಂತೋ ಅದಕ್ಕೆ ಪೂರ್ಣ ವಿರಾಮ ಹಾಕುವ ಹಾಗೆ, ಸಂಪೂರ್ಣವಾಗಿ ತಲೆ ಕೆಳಗಾಗುವ ಹಾಗೆ ಫಲಿತಾಂಶ ನಮ್ಮ ಕಣ್ಣೆದುರಿಗೆ ರಾಚುತ್ತಾ ಇದೆ. ಸನಾತನಿಗಳು, ಹಿಂದೂಗಳು ಸಂಭ್ರಮ ಪಡಬೇಕಾದ ವಿಚಾರ ಏನಪ್ಪ ಅಂತಂದರೆ, ಮುಸಲ್ಮಾನರ ಬಾಹುಳ್ಯ ಇರುವಂಥ 32 ವಿಧಾನಸಭಾ ಕ್ಷೇತ್ರಗಳಲ್ಲಿ 25 ಕ್ಷೇತ್ರಗಳಲ್ಲಿ NDA ಗೆಲುವನ್ನು ಸಾಧಿಸಿದೆ. ನಂಬಲಿಕ್ಕೆ ಸಾಧ್ಯ ಇಲ್ಲ ನೀವು. ಅಲ್ಲಿ ಒಟ್ಟು ಮತದಾರರ ಸಂಖ್ಯೆ 13 ಕೋಟಿ 7 ಲಕ್ಷ ಜನ, 13 ಕೋಟಿ ಅಂದ್ಕೊಳ್ಳಿ. ರೆಕಾರ್ಡ್ ವೋಟಿಂಗ್ ಮಾಡಿದ್ದಾರೆ ಅಲ್ಲಿ ಮುಸಲ್ಮಾನರು. 2020ರಲ್ಲಿ 60% ಮತದಾನ ಮಾಡಿದಂಥ ಮುಸಲ್ಮಾನರು ಈ ಬಾರಿ 2025ರ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ 72.7% ಮತದಾನ ಮಾಡಿದ್ದಾರೆ. ಅಂದರೆ 12.7% ಹೆಚ್ಚುವರಿ ಮತದಾನ ಆಗಿದೆ ಈ ಎಲ್ಲ ಕ್ಷೇತ್ರಗಳಲ್ಲಿ, 32 ಕ್ಷೇತ್ರಗಳಲ್ಲಿ. 32 ಕ್ಷೇತ್ರಗಳಲ್ಲಿ ಅವರ ಸಂಖ್ಯೆ ಜಾಸ್ತಿ ಇರೋದು, ಸಂಖ್ಯಾ ಬಾಹುಳ್ಯ ಜಾಸ್ತಿ ಇರೋದು. ಹಾಗಿದ್ದೂ ಕೂಡ ಭಾರತೀಯ ಜನತಾ ಪಾರ್ಟಿ ಮತ್ತು JDUನ ಮೈತ್ರಿಕೂಟ ಏನಿದೆ ಅದು 25 ಕ್ಷೇತ್ರಗಳಲ್ಲಿ ಗೆಲ್ತದೆ ಅಂತಂದರೆ ಇದರ ಹಿಂದಿರುವಂಥ ರಹಸ್ಯ ಏನು ಅನ್ನುವುದನ್ನು ನಾವೀಗ ಅರ್ಥ ಮಾಡ್ಕೋಬೇಕು. ಯಾವ ಲೆಕ್ಕಾಚಾರದಲ್ಲಿ ಗೆಲುವಾಗಿದೆ ಅನ್ನುವುದನ್ನು ನೋಡಬೇಕು. ಇದು ಮುಂದಿನ ದಿನಗಳಲ್ಲಿ ದಿಕ್ಸೂಚಿಯಾಗಲಿದೆ. ನನ್ನ ಸಾಮಾಜಿಕ ಪರಿವಾರದ ಸದಸ್ಯರೊಬ್ಬರು ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ತುಂಬ ಒಳ್ಳೆಯ ಶಬ್ದವನ್ನು ಹಾಕಿದರು. ನಾನು ಚರಿತ್ರಾರ್ಹ ಅಂತ ಹೇಳಿದ್ದೆ, ಅಮೋಘ ಅಂತ ಹೇಳಿದ್ದೆ, ಅದ್ವಿತೀಯ ಅಂತ ಹೇಳಿದ್ದೆ. ಅವರು ಒಂದೇ ಒಂದು ಶಬ್ದದಲ್ಲಿ ಎಲ್ಲವನ್ನೂ ಗುಡಿಸಿ ಗುಂಡಾಂತರ ಮಾಡಿಬಿಟ್ರು. ಏನಪ್ಪ ಅಂದ್ರೆ ಅವಿಸ್ಮರಣೀಯವಾದದ್ದು ಅಂತ. ನೋಡಿ, ನನಗೆ ಭಾಳ ಹೆಮ್ಮೆ ಅನಿಸೋದು ಅದೇ ನನಗೇನೆಂದರೆ, ನಮ್ಮ ವಾಹಿನಿಯನ್ನು ನೋಡ್ತಾರಲ್ಲ ಅವ್ರು ಯಾರೋ ಮುಟ್ಟಾಡ್ರಲ್ಲ, ದಡ್ರಲ್ಲ, ಭಾವುಕರು ಹೌದು. ದೇಶದ ಬಗ್ಗೆ ಅಪಾರವಾದ ಕಳಕಳಿ ಇಟ್ಕೊಂಡವರು ಅಂಥವ್ರು ಮತ್ತು ಅಂತಃಕರಣ ಇಟ್ಕೊಂಡವ್ರ ಜೊತೆಗೆ ಜ್ಞಾನಿಗಳು ಕೂಡ. ನಾನು ಎಷ್ಟೋ ಸಲ ಅವರು ಬಳಸುವ ಶಬ್ದಗಳನ್ನು ನೋಡಿದಾಗ ನಾನು ಇನ್ನೂ ಚೆನ್ನಾಗಿ ಇದನ್ನು ನಿರೂಪಣೆ ಮಾಡಬಹುದಿತ್ತಲ್ಲ ಅಂತ ಎಷ್ಟೋ ಸಲ ಅನಿಸುತ್ತೆ ನನಗೆ. ಕೆಲವೊಂದು ಸಲ ನಾಚಿಕೆ ಆಗುತ್ತೆ, ನಾನು ಇನ್ನೂ ಎಷ್ಟು ಚೆನ್ನಾಗಿ ಹೇಳ್ಬೋದಿತ್ತು ನಾನು ಅಂತ. ಇರಲಿ, ವಿಷಯಕ್ಕೆ ಬರೋಣ. ಹೇಗೆ ಮುಸಲ್ಮಾನರ ಬಾಹುಳ್ಯದ ಪ್ರದೇಶದಲ್ಲಿ NarendraModi ಮತ್ತು Nitishkumar ಅವರು ಈ ರೀತಿಯಾದಂಥ ವಿಜೃಂಭಿಸಿದ್ದಾರೆ ಅನ್ನೋದಕ್ಕೆ ಅಂಕಿ ಅಂಶಗಳನ್ನು ಕೊಡ್ತೀನಿ, ಒಂದ್ಸಲ ನೋಡಿಬಿಡಿ ಸ್ವಾಮಿ. ಅಲ್ಲಿ ಸೀಮಾಂಚಲ್ ಮತ್ತು ಕೋಶಿ ಅಂತ ಜಿಲ್ಲೆಗಳಿದ್ದಾವೆ. ಅಲ್ಲಿ 17.7% ಮುಸಲ್ಮಾನರಿದ್ದಾರೆ, ಸೀಮಾಂಚಲ್ ಮತ್ತು ಕೋಶಿ.
ಕಿಶನ್ಗಂಜ್ ಅಂತಿದೆ. ಕಿಶನ್ಗಂಜ್ ಡಿಸ್ಟ್ರಿಕ್ಟಲ್ಲಿ ಅತಿ ಹೆಚ್ಚು ಮತದಾನ ಆಗಿರೋದು ಮತ್ತು ಅತಿ ಹೆಚ್ಚು ಮುಸಲ್ಮಾನರಿರುವಂಥ ಪ್ರದೇಶ ಇದು. ಇನ್ನು ಅರೇರಿಯಾ ಅಂತ ಇದೆ. ಅರೇರಿಯಾದಲ್ಲಿ 41% ಮುಸಲ್ಮಾನರಿದ್ದಾರೆ. ಅಲ್ಲಿಗೆ ನೀವು ಅರ್ಥ ಮಾಡ್ಕೊಳ್ಳಿ, ಈ ಅರೇರಿಯಾ ಅನ್ನುವಂಥ ಜಿಲ್ಲೆಯಲ್ಲಿ ಅಪ್ಪಿತಪ್ಪಿ ಕೂಡ NarendraModi ಅವರು ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಏಕೆಂದರೆ ಮುಸಲ್ಮಾನರ ಏಕಮೇವ ಪ್ರಣಾಳಿಕೆ, ಏಕಮೇವ ಅಜೆಂಡಾ ಏನಪ್ಪ ಅಂದರೆ NarendraModi ಅವರನ್ನು ಸೋಲಿಸಬಲ್ಲಂಥ, ಪಕ್ಷವನ್ನು ಸೋಲಿಸಬಲ್ಲಂಥ ಅಭ್ಯರ್ಥಿ ಯಾರೇ ಇದ್ರೂ ಕೂಡ ಆತನಿಗೆ ಮತವನ್ನು ಹಾಕ್ತಾರೆ. ಅದು ನಾವು ಇಷ್ಟು ವರ್ಷ 11 ವರ್ಷಗಳಿಂದ ನೋಡ್ಕೊಂಡು ಬಂದಿರುವಂಥ ಪ್ರತೀತಿ ಸಂಪ್ರದಾಯ ಅದು. ಅಂತಹ ಅರೇರಿಯಾದಲ್ಲಿ 41% ಮುಸಲ್ಮಾನರಿದ್ದರೂ ಕೂಡ ಹಿಂದೂಗಳ ಒಗ್ಗಟ್ಟಿನಿಂದಾಗಿ ಮತ್ತು ಎದುರುಗಡೆ ಇರುವಂಥ Congress ಮತ್ತು RJDಯ ಹೊಡೆದಾಟದಿಂದಾಗಿ ಭಾರತೀಯ ಜನತಾ ಪಾರ್ಟಿಗೆ ಮತ್ತು JDUಗೆ ಗೆಲುವು ಲಭಿಸಿದೆ. ಇನ್ನು ಪೂರ್ಣಿಯಾ ಅನ್ನುವಂಥ ಇನ್ನೊಂದು ಜಿಲ್ಲೆ, ಈ ಪೂರ್ಣಿಯಾದಲ್ಲಿ 37% ಮುಸಲ್ಮಾನರಿದ್ದಾರೆ ಸ್ವಾಮಿ. 37% ಮತದಾರರಿದ್ದು ಅತಿ ಹೆಚ್ಚು ವೋಟಿಂಗ್ ಆದರೂ ಕೂಡ ಅಲ್ಲಿ ಕೂಡ NDA ಒಕ್ಕೂಟ ಗೆಲುವನ್ನು ಸಾಧಿಸಿದೆ. ಇನ್ನು ದರ್ಭಂಗಾ ಜಿಲ್ಲೆಯಲ್ಲಿ 25% ಮುಸಲ್ಮಾನರಿದ್ದಾರೆ. ಆಮೇಲೆ ಈಸ್ಟ್ ಚಂಪಾರಣ್ನಲ್ಲಿ, ಪೂರ್ವ ಚಂಪಾರಣ್ಯ ಅಂತ ಹೇಳ್ತಾರೆ, ಈ ಪೂರ್ವ ಚಂಪಾರಣ್ನಲ್ಲಿ 23% ಮುಸಲ್ಮಾನರಿದ್ದಾರೆ. ಸೀತಾಮಡಿನಲ್ಲಿ 21% ಮುಸಲ್ಮಾನರಿದ್ದಾರೆ. ಈ ಕ್ಷೇತ್ರಗಳು ಎಷ್ಟಿದಾವಂತ ಅದೊಂದು ಹೇಳ್ಬಿಡ್ತೇನೆ ನಿಮಗೆ. ಈ ಪೂರ್ಣಿಯಾ ಮತ್ತು ಸೀತಾಮಡಿ ಅನ್ನುವಂಥ ಜಿಲ್ಲೆಗಳಿದಾವಲ್ಲ, ಪೂರ್ಣಿಯಾ ಮತ್ತು ಸೀತಾಮಡಿ ಜಿಲ್ಲೆಗಳಲ್ಲಿ ಸಂಖ್ಯೆ, ವಿಧಾನಸಭಾ ಕ್ಷೇತ್ರಗಳ ಸಂಖ್ಯೆ 7, ತಲಾ 7 ವಿಧಾನಸಭಾ ಕ್ಷೇತ್ರಗಳಿದಾವೆ. ಅಂದರೆ ಪೂರ್ಣಿಯಾದಲ್ಲಿ 7 ವಿಧಾನಸಭಾ ಕ್ಷೇತ್ರಗಳು ಬರ್ತವೆ, ಸೀತಾಮಡಿಲಿ 7 ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಇನ್ನು ಕಿಶನ್ಗಂಜ್, ಕಟಿಹಾರ್ ಮತ್ತು ಅರೇರಿಯಾದಲ್ಲಿ ಈ 3 ಜಿಲ್ಲೆಯಲ್ಲಿ ತಲಾ 4-4 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಇನ್ನು ದರ್ಭಂಗ ಮತ್ತು ಚಂಪಾರಣ್ನಲ್ಲಿ, ದರ್ಭಂಗಾದಲ್ಲಿ 10 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ, ಚಂಪಾರಣ್ನಲ್ಲಿ 12 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಈ ರೀತಿಯದಾದಂಥ ಭಾಳ ದೊಡ್ಡ ಪ್ರಮಾಣದ ವೋಟ್ ಬ್ಯಾಂಕನ್ನು ಇಟ್ಟುಕೊಂಡು ರಾಹುಲ್ ಗಾಂಧಿ ಗೆದ್ದಿರುವ ವಿಧಾನಸಭಾ ಕ್ಷೇತ್ರಗಳ ಸಂಖ್ಯೆ ಕೇವಲ ಮತ್ತು ಕೇವಲ 4. 9th class fail ಇದ್ದಾನಲ್ಲ ಅವನು TejaswiYadav, ಆತನೇ ಗೆಲ್ಲೋಲಿಕ್ಕೆ ಹರಸಾಹಸ ಪಟ್ಟು ಕೊನೆಗೆ ಸೋಲುವಂಥ ಅಂಚಿಗೆ ಹೋಗಬೇಕಾದಂಥ ಪರಿಸ್ಥಿತಿ ಬಂದೋಯ್ತು. ಆತ ಮೊನ್ನೆ ಪತ್ರಿಕಾಗೋಷ್ಠಿ ಮಾಡದ TejaswiYadav ಏನಂತ ಹೇಳ್ದ ಹೇಳ್ರಿ ನೋಡೋಣ. 14 ತಾರೀಕು ರಿಸಲ್ಟ್ ಆ ಜಾಯೇಗಾ, 18 ತಾರೀಕು ಮೈ ಮುಖ್ಯಮಂತ್ರಿ ಬನ್ ರಹಾ ಹೂಂ, ಆಪ್ ಲಿಖ್ ಲೀಜಿಯೇ ಅಂದ. ಎಂಥ ಮಜಾ ನೋಡಿ. 6 ಮತ್ತು 11ನೇ ತಾರೀಕು ವೋಟಿಂಗ್ ಆಯಿತು, 14ನೇ ತಾರೀಕು ಫಲಿತಾಂಶ ಇದೆ, ಅವತ್ತು ಫಲಿತಾಂಶ ಬರುತ್ತೆ.
ನಾನು ಗೆಲ್ತೀನಿ, 18ನೇ ತಾರೀಕು ನನ್ನ ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ಇರುತ್ತೆ, ಬರ್ಕೊಳ್ಳಿ ಇದನ್ನು ಅಂತ ಪತ್ರಕರ್ತರ ಎದುರಿಗೆ ಹೇಳ್ದ. ಅಲ್ಲಿಗೆ ಈತ ಯಾವ ಮಟ್ಟಿನ ಆತ್ಮವಿಶ್ವಾಸದಿಂದ ಬೀಗ್ತಾ ಇದ್ನೋ ಅಥವಾ ಅಹಂಕಾರದಿಂದ ಮೆರೀತಾ ಇದ್ನೋ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಈ ಬಾರಿಯ ಚುನಾವಣೆಯ ಸಣ್ಣ ಸಣ್ಣ ಕದಲಿಕೆಯನ್ನು ಕೂಡ ನಾವು ದಾಖಲು ಮಾಡುವ ಪ್ರಯತ್ನವನ್ನು ಮಾಡಿದ್ದೀವಿ. ಅದರಲ್ಲಿ ಒಂದು ಅಂಶವನ್ನು ನಾನು ಒಂದು ಸಲ ಹೊಸಬಾಳೆಯಲ್ಲಿದ್ದಾಗ ಮಾಡಿದ ಸಂಚಿಕೆಯಲ್ಲಿ ಹೇಳಿದ್ದೆ, ನನಗೆ ಇನ್ನೂ ತುಂಬ ಚೆನ್ನಾಗಿ ನೆನಪಿದೆ. ಆ ಅಡಿಕೆ ತೋಟದಲ್ಲಿ ಒಂದು ಸಂಚಿಕೆ ಮಾಡುವಾಗ ಇವರು ಯಾವ ರೀತಿಯಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ಜನರಿಗೆ ಧಮಕಿ ಹಾಕ್ತಾ ಇದ್ದಾರೆ ಅನ್ನೋದನ್ನು ಹೇಳಿದ್ದೆ. ಇವರು ವಿಡಿಯೋಗಳನ್ನು ಮಾಡಿಬಿಟ್ರು. ವಿಡಿಯೋಗಳು ಯಾವ ರೀತಿ ವೈರಲ್ ಆಗ್ತಾ ಇದ್ವು ಅಂದರೆ, ಇವರು ಕಟ್ಟ ಹಿಡ್ಕೊಂಡು ಓಡೋರು. ಕಟ್ಟ ಅಂದರೆ ನಾಡ ಪಿಸ್ತೂಲುಗಳೇನಿರ್ತಾವಲ್ಲ, ಆ ಪಿಸ್ತೂಲುಗಳನ್ನು ಇಟ್ಕೊಂಡು ಈತನ ಸೈನ್ಯ ಏನಿದೆಯಲ್ಲ, ತೇಜಸ್ವಿ ಯಾದವನ ಸೈನ್ಯ, ಅವರು ಎಲ್ಲ ಕಡೆ ಓಡಾಡೋರು, ಹಾಡುಗಳನ್ನು ಹೇಳೋರು, ತಲೆಗೆ ಬಟ್ಟೆಯನ್ನು ಕಟ್ಕೊಂಡಿರೋರು, ಹಸಿರು ಬಣ್ಣದ ಅವರ ಜೆಂಡ ಏನಿದೆ ಆ ಜಡನ ಹಿಡ್ಕೊಂಡು ಓಡಾಡೋರು, ಅದರಲ್ಲಿ ಲಾಟಿನ್ ಚಿತ್ರ ಇರೋದು, ಬದಲಾವಣೆಗಾಗಿ RJD, ಬದಲಾವಣೆಗಾಗಿ RJD, ನಾವು ಬಂದರೆ ಯಾದವರು ಬಂದರೆ ಉಳಿದ ಕುರ್ಮಿನೂ ಉಳಿಯೋದಿಲ್ಲ, ಭೂಮಿಹಾರಗಳು ಉಳಿಯೋದಿಲ್ಲ ಅಂತ ಹಾಡುಗಳನ್ನು ಬರೆದಿದ್ರು. ಅಂದರೆ ಇವರು ಬಂದ ತಕ್ಷಣ ದಬ್ಬಾಳಿಕೆ ಅನ್ನುವುದನ್ನು ಪರೋಕ್ಷವಾಗಿ ಇವರು ಸಾರಿಬಿಟ್ಟಿದ್ರು. ಅಲ್ಲಿಯ ಜನ ಗಾಬರಿ ಆಗಿಬಿಟ್ರು. ನೋಡಿ, ಚುನಾವಣೆಯ ಸಂದರ್ಭದಲ್ಲಿ ಯಾವಾಗಲೂ ಯಾವ ರೀತಿಯ ವಾತಾವರಣ ಸೃಷ್ಟಿ ಮಾಡಬೇಕು ಅಂದರೆ ಪಕ್ಷಗಳು ಜನರಿಗೆ ಸುರಕ್ಷತಾ ಭಾವವನ್ನು ನಿರ್ಮಾಣ ಮಾಡಬೇಕು, ಜನರಿಗೆ ಹಿತವಾಗುವಂಥ ಮಾತುಗಳನ್ನ ಆಡಬೇಕು. ಎದುರಾಳಿ ಆತ ಹೇಗೇ ಇದ್ದರೂ ಕೂಡ ಆತನನ್ನು ವಾಗ್ದಾಳಿ ಮಾಡುವ ಸಂದರ್ಭದಲ್ಲಿ ಜನರನ್ನು ಭಾವನಾತ್ಮಕವಾಗಿ ಸೆರೆಯುವ ಹಾಗೆ ಮಾಡಬೇಕು, ಸೆರೆ ಹಿಡಿಯುವ ಹಾಗೆ ಮಾಡಬೇಕು. NarendraModi ಅವರ ಭಾಷಣಗಳನ್ನು ಗಮನಿಸಿ ನೀವು. ಪ್ರತಿ ಭಾಷಣದಲ್ಲಿಯೂ ಕೂಡ ಪ್ರಹಾರವನ್ನು ಮಾಡ್ತಾರೆ, ಅವಾಚ್ಯವಾಗಿ ಮಾತನಾಡೋದಿಲ್ಲ, ಅಶ್ಲೀಲವಾಗಿ ಮಾತನಾಡೋದಿಲ್ಲ, ಬೆದರಿಕೆಯನ್ನು ಹಾಕುವುದಿಲ್ಲ, ಹೆದರಿಸುವುದಿಲ್ಲ, ದಬ್ಬಾಳಿಕೆಯ ಧ್ವನಿ ಅಲ್ಲಿರೋದಿಲ್ಲ. ಆದರೆ ತೇಜಸ್ವಿ ಯಾದವ್, ಲಾಲೂ ಯಾದವ್ ಯಾವ ಕಾಲದ ರಾಜಕಾರಣ ಮಾಡ್ತಾಯಿದ್ರು ಅದನ್ನು ಮುಂದುವರಿಸಿಕೊಂಡು ಬಂದರು. ಇದು ಪಾಯಿಂಟ್ ನಂಬರ್ 1. ಎರಡನೆಯದು, ಇವರ ಸೋಲಿಗೆ ಕಾರಣ ಏನಪ್ಪ ಅಂತಂದರೆ, ಈ 32 ಕ್ಷೇತ್ರದಲ್ಲಿ 25ರಲ್ಲಿ ಗೆದ್ದರು ಅನ್ನಲ್ಲ, ಇಲ್ಲಿ ಬಹಳಷ್ಟು ಕ್ಷೇತ್ರಗಳಲ್ಲಿ ಒಂದು ಕಮ್ಯುನಿಸ್ಟರು ಕಾಂಗ್ರೆಸ್ ವಿರುದ್ಧ ಎದುರುಗಡೆ ಅಭ್ಯರ್ಥಿಯನ್ನು ಹಾಕಿದರು, ಇಲ್ಲ ಕಾಂಗ್ರೆಸ್ ಎದುರುಗಡೆ RJD ಅಭ್ಯರ್ಥಿ ಇರ್ತಿದ್ದ, ಅಥವಾ RJD ಎದುರುಗಡೆ ಕಮ್ಯುನಿಸ್ಟ್ ಅಭ್ಯರ್ಥಿ ಇರ್ತಿದ್ದ. ಈ ರೀತಿಯದಾದಂಥ ಫ್ರೆಂಡ್ಲಿ ಅನ್ನುವಂಥ ಅನ್ಫ್ರೆಂಡ್ಲಿ ಫೈಟ್ ನಡೀತಾ ಇತ್ತು. ಮುಸಲ್ಮಾನರು ಯಾವಾಗಲೂ ಭಾಳ ಬುದ್ಧಿವಂತಿಕೆಯನ್ನು ಮೆರೀತಾರೆ. ಏನಪ್ಪ ಅಂದರೆ, ಯಾರು ಭಾರತೀಯ ಜನತಾ ಪಾರ್ಟಿಯನ್ನು, NarendraModi ಅವರ ಪಕ್ಷವನ್ನು ಸೋಲಿಸ್ತಾರೆ ಅವ್ರಿಗೆ ಮತ ಹಾಕ್ತಾರೆ. ಆದರೆ ಈ ಬಾರಿ ಏನಾಯಿತು ಅಂದರೆ ಎಲ್ಲ ತಿರುಗು ಮುರುಗಾಗೋಯ್ತು. ಎಷ್ಟು ಗೊಂದಲದ ಗೂಡಾಗಿತ್ತು ಬಿಹಾರದ ಚುನಾವಣೆ ಅಂದರೆ, ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಎದುರುಗಡೆ ಅನ್ನೋದು, ಭಾರತೀಯ ಜನತಾ ಪಾರ್ಟಿ JDU ಗೆಲ್ಲತ್ತೆ ಅನ್ನೋದು ಸಂಪೂರ್ಣವಾಗಿ ಅಲ್ಲಿಯ ಜನರಿಗೆ ಖಚಿತಗೊಂಡಿತ್ತು. ಆದರೆ ಎದುರಿಗಿರುವ ಅಭ್ಯರ್ಥಿ ಯಾರು ಸಮರ್ಥ, ಯಾರು BJP ಕ್ಯಾಂಡಿಡೇಟನ್ನು ಸೋಲಿಸಬಲ್ಲ ಅಂತ ತೀರ್ಮಾನ ಮಾಡುವಲ್ಲಿ ಅಲ್ಲಿಯ ಮುಸಲ್ಮಾನರೇ ಸೋತು ಹೋದರು. ಆ ಸ್ಥಿತಿ ನಿರ್ಮಾಣ ಆಗಿತ್ತು. ಕೇಳಿದ್ರೆ ಇವರೆಲ್ಲ ಹೇಳ್ತಾ ಇದ್ರು ನಮ್ಮದು ಫ್ರೆಂಡ್ಲಿ ಫೈಟು ಅಂತ. ಅಲ್ರಿ, ಒಂದೇ ಒಂದು ರ್ಯಾಲಿಯಲ್ಲಿ ನಿಮ್ಮ ಉಪಮುಖ್ಯಮಂತ್ರಿ ಅಂತ ಹೇಳ್ಕೊಂಡಿರುವಂಥ ಮುಖೇಶ್ ಸೈನಿ ಜೊತೆ ಎಲ್ಲಿಯೂ ರಾಹುಲ್ ಗಾಂಧಿ ಕಾಣಿಸ್ಲಿಲ್ಲ. ಸ್ವತಃ ಪತ್ರಿಕಾಗೋಷ್ಠಿ ಮಾಡಿದಾಗ TejaswiYadav ಪತ್ರಿಕಾಗೋಷ್ಠಿ ಮಾಡ್ತಾರೆ, ಅದಕ್ಕೆ ರಾಹುಲ್ ಗಾಂಧಿ ಉಪಸ್ಥಿತರೇ ಇರೋದಿಲ್ಲ. ಚುನಾವಣೆಗೆ ಮುಂಚೆ ರ್ಯಾಲಿಯನ್ನು ಮಾಡ್ತಾರೆ, ಓಟ್ ಚೋರಿ ಅಂತ ಗದ್ದಿ ಚೋರಿ ಅಂತ ರ್ಯಾಲಿ ಮಾಡ್ತಾರೆ, ಜೊತೆಗೆ TejaswiYadav ಓಡಾಡ್ತಾರೆ. ಮುಂದೆ TejaswiYadav ಪ್ರಚಾರ ಕೇಳಿದ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಇರೋದಿಲ್ಲ. ಲಾಲು ಯಾದವ್ ತನ್ನ ಬಂಟರಿಗೆ ಟಿಕೆಟ್ಗಳನ್ನು ಹಂಚ್ತಾರೆ. ದಿಲ್ಲಿಗೆ ಹೋಗಿ ವಾಪಸ್ ಬಂದಂಥ TejaswiYadav ತನ್ನ ತಂದೆ ಯಾರ್ಯಾರಿಗೆ ಚಿಹ್ನೆಯನ್ನು ಕೊಟ್ಟಿದ್ದಾರೋ ಅವನ್ನೆಲ್ಲ ಕಿತ್ಕೊಂಡು ತನಗಿಷ್ಟ ಬಂದವರಿಗೆ ಟಿಕೆಟನ್ನು ಕೊಡ್ತಾರೆ. ಅಂದರೆ ಇಡೀ ಚುನಾವಣೆಯನ್ನು ಸಂಪೂರ್ಣ ಗೊಂದಲದ ಗೂಡನ್ನಾಗಿಸಿ ಯಾವ ನಿಖರತೆಯಿಂದ ಸಾಮೂಹಿಕ ಪ್ರಜ್ಞೆಯಿಂದ ಕೆಲಸ ಮಾಡ್ತಾಯಿದ್ರು NDAದವರು, ಅದಕ್ಕೆ ತದ್ವಿರುದ್ಧವಾದಂಥ ಸ್ಟ್ರಾಟಜಿಯನ್ನು ಸ್ವತಃ ಈ ಮಹಾಘಟಬಂಧನ ಮಾಡ್ತಾರೆ. ಅದಕ್ಕೆ ನನ್ನ ಸ್ನೇಹಿತರೊಬ್ಬರು ಭಾಳ ಚೆನ್ನಾಗಿ ಹಾಕಿದ್ರು, ಮಹಾಘಟಶ್ರಾದ್ದ ಇದು ಅಂತ. ಮಹಾಘಟಬಂಧನಲ್ಲ, ಘಟಶ್ರಾದ್ದ ಇದು ಅಂತ ಒಂದು ಭಾಳ ಚೆನ್ನಾಗಿದೆ ಒಂದು ಮಾತು. ಏನಂದರೆ, ಗರಡಿ ಮನೆಯಲ್ಲಿ ಅಥವಾ ಕುಸ್ತಿ ಆಡುವಂಥ ಮೈದಾನದಲ್ಲಿ ಕುಸ್ತಿ ಆಡ್ಲಿಕ್ಕೆ, ಜಂಗಿ ಕುಸ್ತಿ ಆಡ್ಲಿಕ್ಕೆ ಇಳಿಯೋನು ತನ್ನ ಕೌಪೀನವನ್ನು ಚೆನ್ನಾಗಿ ಕಟ್ಕೊಂಡಿರಬೇಕು, ಸರಿಯಾಗಿ ಕಟ್ಕೊಂಡಿರಬೇಕು ಅಂತ. ಕೌಪೀನ ಅಂತಂದರೆ ಈ ಲಂಗೋಟಿ ಅಂತೇನು. ಲಂಗೋಟಿನೇ ಸರಿಯಾಗಿ ಕಟ್ಕೊಳ್ಳಾರ್ದೆ ನೀವು ಜಂಗಿ ಕುಸ್ತಿ ಆಡ್ಲಿಕ್ಕೆ ಬಂದರೆ ಮಾನ ಬೀದಿ ಪಾಲಾಗತ್ತೆ, ಮೂರು ಪಾಲಾಗತ್ತೆ ಅನ್ನೋದಕ್ಕೆ ಈಗ ಬಿಹಾರದಲ್ಲಿ ಆಗಿರುವ ಚುನಾವಣಾ ಫಲಿತಾಂಶವೇ ನಮ್ಮೆದುರಿಗೆ ಸಾಕ್ಷಿ. ಇದರ ಫಲಶ್ರುತಿ ಏನು, ಇದರ ಪರೋಕ್ಷವಾಗಿ ಏನನ್ನ ಸಂದೇಶ ಸಾರ್ತಾ ಇದೆ ಅಂದರೆ, ಭಾರತ ದೇಶದಲ್ಲಿ ಅದರಲ್ಲೂ ವಿಶೇಷವಾಗಿ ಈಗ ಬಂದಿರುವಂಥ ಬಿಹಾರದ ಚುನಾವಣೆಯ ದಿಕ್ಸೂಚಿ ಏನಪ್ಪ ಅಂದರೆ, ಇಲ್ಲಿ ಕುರ್ಮಿ, ಆಮೇಲೆ ಭೂಮಿಹಾರ್ ಬ್ರಾಹ್ಮಣ ಅಥವಾ ಇನ್ಯಾವುದೋ ಯಾದವ, ಆ ರೀತಿಯದಾದಂಥ ಯಾವುದೇ ಪರ್ಮ್ಯುಟೇಷನ್ ಕಾಂಬಿನೇಷನ್ಗಳು ಕೆಲಸ ಮಾಡಲೇ ಇಲ್ಲ. ಹಿಂದುತ್ವ ಸಂಪೂರ್ಣವಾಗಿ ಕ್ರೋಢೀಕರಣಗೊಂಡು ಧ್ರುವೀಕರಣಗೊಂಡು ಯಾವ ಜಾತಿ ರಾಜಕಾರಣವನ್ನು ಮಾಡುವಂಥ, ವಂಶ ಪಾರಂಪರ್ಯ ರಾಜಕಾರಣ ಮಾಡುವಂಥ ಇಬ್ಬರಿದ್ರಲ್ಲ, ಒಬ್ಬ 9th class fail, ಮತ್ತೊಬ್ಬ ದಿಲ್ಲಿಯಿಂದ ಬಂದು ಇಳಿದವನಿದ್ದಾನಲ್ಲ, ಅವರಿಬ್ಬರಿಗೂ ಮೂರು ಲಗಾಟಿ ಹೊಡೆಯುವ ಹಾಗೆ ಮಾಡ್ತೇವೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಈ ಸಂಚಿಕೆ ಹೇಗೆ ಅನ್ನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.